ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಮಹಿಷಾಸುರನ ಮರ್ದಿನಿ, ರಾಕ್ಷಸನ ಕೊಂದಲು ಅಂತಕ್ಕಂಥದ್ದಿದೆ. ಆದರೆ ನಮ್ಮಲ್ಲಿ ಏನಾಯ್ತು, ಮುಂದೆ ಬರ್ತಾ ಬರ್ತಾ ಮಹಿಷ ಮರ್ದಿನಿ ಮಹಿಷ ಮರ್ದಿನಿ ಅಂದರೆ ಕೋಣನ ಸಾಯಿಸೋದು, ಕೋಣನ ಕೊಂದಲು ಅನ್ನೋ ಭಾವನೆ ಬಂದ್ಬಿಡ್ತು. ಅದು ಹಂಗಾಗಲ್ಲ, ಕಾಗೆ ಅಂತ ಕಪ್ಪೆ
ಗುಗ್ಗಲಮರಿ ಜಾತ್ರಾ ಮಹೋತ್ಸವ ಪ್ರಾಣಿ ಬಲಿ ಬೇಡ, ದಯಾನಂದ ಸ್ವಾಮೀಜಿ ಗ್ರಾಮಸ್ಥರಲ್ಲಿ ಮನವಿ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಪ್ರಸಿದ್ಧ ಸುಕ್ಷೇತ್ರ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಸಮಯದಲ್ಲಿ ಪ್ರಾಣಿ ಬಲಿ ಕೊಡುವುದು ಬೇಡ ಎಂದು ಬೆಂಗಳೂರಿನ ಪ್ರಾಣಿದಯಾ ಸಂಘದ ಸಂಚಾಲಕ ದಯಾನಂದ ಸ್ವಾಮೀಜಿ ಹೇಳಿದರು. ಇಳಕಲ್ ಗ್ರಾಮೀಣ ಪೊಲೀಸ್ ಠಾಣೆಯ ವತಿಯಿಂದ ಪಿಎಸ್ಐ ಮಲ್ಲಿಕಾರ್ಜುನ ಸತ್ತಿಗೌಡರ ಸಮ್ಮುಖದಲ್ಲಿ ನಡೆದ ಶಾಂತಿ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ಪ್ರಾಣಿ ಬಲಿ ಮಹಾಪಾಪದ ಕಾರ್ಯವಾಗಿದ್ದು ಮೂಢನಂಬಿಕೆಗೆ ಬಲಿಯಾಗಿ ಇಂತಹ ಅನಿಷ್ಟ ಪದ್ಧತಿಗಳನ್ನು ಮುಂದುವರಿಸಿಕೊಂಡು ಹೋಗುವುದು ಬೇಡ. ಆದ್ದರಿಂದ ದೇವಸ್ಥಾನದ ಸಮಿತಿಯವರು ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಯಾವುದೇ ಪ್ರಾಣಿ ಬಲಿ ಕೊಡಬೇಡಿ ಎಂದು ಮನವಿಯನ್ನು ಮಾಡಿದರು. ಪೊಲೀಸರು ಸಹ ಇದಕ್ಕೆ ಬೆಂಬಲವಾಗಿ ನಿಂತು ಗುಗ್ಗಲಮರಿ ದುರ್ಗಾದೇವಿ ಜಾತ್ರಾ ಸಮಯದಲ್ಲಿ ಪ್ರಾಣಿ ಬಲಿ ಆಗದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಹೇಳಿದಾಗ ಗ್ರಾಮಸ್ಥರು ಅದಕ್ಕೆ ಒಪ್ಪಿಸಿ ಒಪ್ಪಿಗೆ ಸೂಚಿಸಿ ಬಲಿಗೆ ಸಿದ್ಧವಾದ ಕೋಣದ ರಕ್ತವನ್ನು ಸಿರಿಂಜ್ ಮೂಲಕ ತೆಗೆದು ದುರ್ಗಾದೇವಿಗೆ ಅರ್ಪಣೆ ಮಾಡಿ ಕೋಣವನ್ನು ಹಾಗೆಯೇ ಬಿಟ್ಟರು. ಈ ಸಮಯದಲ್ಲಿ ಗ್ರಾಮದ ಹಿರಿಯರು, ಮುಖಂಡರು, ಗುಳೇದಗುಡ್ಡ ಪೊಲೀಸ್ ಠಾಣೆಯ ಪಿಎಸ್ಐ ಸಿದ್ದಪ್ಪ ಯಡಹಳ್ಳಿ ಮತ್ತಿತರರು ಉಪಸ್ಥಿತರಿದ್ದರು.
ನಗ್ತಾ ಇದ್ವಿ. ಆ ಕಾಲ ಹೋದ್ರು ಅಲ್ಲಾಗಲೇ ಕಡೆ ಕಾಲಲ್ಲಿ ಸಿದ್ಧ ಮಾಡಿದ ಹೊರಗಡೆ ನಮ್ಮವರು ಗಬಕ್ ಹಿಡಿದ್ರು ಅಲ್ಲಿ. ಆವಾಗ ಊರ್ನವ್ರು ತಲೆ ತಗ್ಸಿದ್ರು ನಮ್ಮ ಮುಂದೆ, ತಪ್ಪಾಯ್ತು ಬುದ್ಧಿ, ಅದು ನಮ್ದೆಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತ. ಆ ರೀತಿ ಅಪಚಾರಗಳನ್ನು ಮಾಡಿದರೆ ಅದು ನಿಮಗೂ ಕೂಡ ಪಾಪ ಬರ್ತದೆ, ನಿಮಗೂ ದ್ರೋಹ ಮಾಡಿದಾಗ್ತದೆ. ಹಾಗಾಗಿ ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ನೀವೇನು ಕೊಟ್ಟಿದ್ದೀರೋ ಅದು ತಾಯಿ ಹೆಸರಲ್ಲಿ ನಿರಂತರವಾಗಿ ಎಲ್ಲಿ ಯಾವುದೋ ಒಂದು ಗೋಶಾಲೆ ಇದೆಯೋ ಅಲ್ಲಿ ಇರ್ತದೆ. ಅವಳು ಇವಳೇ ನಿಮ್ಮ ತಾಯಿ ಅಂತ ತಿಳ್ಕೊಂಬಿಡಿ. ಒಂದು ವೇಳೆ ನೀವು ಇಷ್ಟಪಟ್ಟರೆ ಇದು ನೀವೆಲ್ಲ ಇಟ್ಕೊಳ್ಳಿ, ನಾವು ತೊಗೊಂಡೋಗೋದೇ ಊರು ನಿಮ್ಮ ಹೆಸರು ಹೇಳ್ಕೊಂಡು ದೇವಿ ಹೆಸರು ಹೇಳ್ಕೊಂಡು ಇಲ್ಲೇ ಆಟಾಡ್ಕೊಂಡು ಅವೇನು ಬೇಡ ಅನ್ನಲ್ಲ. ಆದರೆ ನನಗೆ ಬೇಕಾಗಿರೋದು ಏನಂದರೆ, ದಯವಿಟ್ಟು ಯಾವತ್ತು ಕೋಣ ಬಲಿ ಕೊಡ್ತೀವಿ ಅನ್ನೋ ಹರಕೆಯನ್ನು ಮಾಡಿಕೊಳ್ಳಲೇಬೇಕು, ಗೊತ್ತಾಯ್ತಾ? ಇನ್ನು ಮುಂದೆ ಇದೇ ನಿಜವಾದಾಗಿದ್ದರೆ ಈ ಕೋಣನ ಬೇಕಾದ್ರೆ ತಾಯಿ ಹೆಸರಲ್ಲಿ ನೀವು ಬೆಳೆಸಿ, ಬೆಳೆಸ್ಕೊಂಡು ನಿಮ್ಮನ್ನು ಇಟ್ಕೊಳ್ಳಿ. ಪ್ರತಿ ವರ್ಷ ಪೂಜೆ ಮಾಡಿ ಒಂದು ತೊಟ್ಟು ರಕ್ತ ಬೇಕಂದ್ರೆ ತಗೊಳ್ಳಿ, ನೀವೇ ಇಟ್ಕೊಳ್ಳಿ. ಅದಕ್ಕೆ ಹೊಸದಾಗಿ ಬಿಡಬೇಕಾದ ಅನಿವಾರ್ಯತೆ ಇಲ್ಲ. ಸಿರ್ಸಿ ಮಾರಿಕಾಂಬಗೆ ಒಂದೇ ಇರೋದು, ಜೀವಂತ ಕೊನೆಯವರೆಗೂ ಅದೇ, ಅದು ತೀವ್ರ ಇನ್ನೊಂದು ಬರ್ತದೆ. ಹಾಗಾಗಿ ಅದನ್ನು ಬೇಕೇ ಬೇಕು, ನಾವು ನಾವಾರ ಏನು ಮಾಡ್ಬೇಕಂತೀವಿ. ನೀವು ಇಟ್ಕೊಂಡ್ರೆ ಸಂತೋಷ, ಇಟ್ಕೊಂಡ್ರೆ ನಮ್ಗೆ ಕೊಟ್ಟರು ಸಂತೋಷ, ನಾವು ತಗೊಳ್ತೀವಿ ಗೋಶಾಲೆಗೆ. ಬಟ್ ಈಗ ನೆನಪಿಡಿ, ಈ ಹೊತ್ತು ಆ ದೇವಿಗೆ ನೀವೇನು ಕೊಡ್ಬೇಕಂತ ಸಮರ್ಪಣೆ ಆಯಿತು. ಸರಿ ತೊಗೊಂಡ್ರೆ ಅವ್ಳಿಗೆ ಅವ್ಳು ಏನು ಬೇಕಷ್ಟೇ. ಈಗ ಆ ಜಗನ್ಮಾತೆ ಎಲ್ಲ ಕಡೆಯಿಂದ ನೀವು ತಿಳ್ಕೊಂಡಿದ್ದೀರಿ, ಸೂಕ್ಷ್ಮವಾದ ದೈವಿ ಶಕ್ತಿ ಅದು. ನೀವು ಏನು ಮಾಡಬೇಡಿ, ಅಮ್ಮ ನನ್ನದು ಅಂತ ಏನೂ ಇಲ್ಲ. ಕೊನೆಗೆ ಹೇಳ್ತೀನಿ, ನಿಜವಾದ ಭಕ್ತಿ ಯಾಕೆ ನಂದು ಅಲ್ಲ ಅಂದರೆ, ಈ ಶರೀರ, ಆಕಾಶ, ಭೂಮಿ, ಪಂಚಭೂತಗಳು, ನಮ್ಮ ಕೊಟ್ಟಿರೋ ಪ್ರಾಣ ಎಲ್ಲವೂ ನಿನ್ನದು. ನಿನ್ನದು ಕೊಡೋಕ್ಕೆ ನಾನು ಯಾರು? ನಿನ್ನ ಕೋಣ ಕೊಡೋದು ಕೋಣ ಕೊಡೋಕ್ಕೆ ನಾನು ಯಾರು? ಕೋಣ ಜೀವ ಕೊಟ್ಟಿದ್ದೀನ ನಾನು?
ಭಗವಾನ್ ಬುದ್ಧನೇ ಹೇಳ್ತಾರೆ, ಯಾರು ಜೀವ ಕೊಡೋಕ್ಕಾಗಲ್ಲ ಅವ್ರು ಜೀವ ತೆಗಿಯಕ್ಕೆ ಏನು ಹಾಕ್ತೀವಿ ಅಂತೇಳಿ. ಅದನ್ನ ಕೊಡೋಕೆ ಕಾರ್ಯಕ್ರಮ ಇದು. ಇದು ಸಾಮಾನ್ಯವಾಗಿ ಮೂರು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಜಾತ್ರೆ. ಈ ಹಿಂದಿನ ಜಾತ್ರೆಯಲ್ಲಿ ತಾವೆಲ್ಲರೂ ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ವಿ. ನಮ್ಮ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ತಾಲೂಕಾಡಳಿತ ಭಾಳ ಪ್ರಯತ್ನ ಮಾಡಿ ಹೋದ ಸಾರಿ ಒಂದು ಸಾಕಷ್ಟು ಮಟ್ಟಿಗೆ ಯಶಸ್ಸನ್ನು ಗಳಿಸಿತ್ತು. ಈ ಸಾರಿ ಕೂಡ ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ರಾಜ್ಯ ಹೈಕೋರ್ಟ್ನ ಮೊರೆ ಹೊಕ್ಕಾಗ ರಾಜ್ಯ ಹೈಕೋರ್ಟು ಕರ್ನಾಟಕ ಸರ್ಕಾರಕ್ಕೆ ಒಂದು ಆದೇಶವನ್ನು ಕೊಟ್ಟು, ಆ ಆದೇಶದ ಪ್ರಕಾರ ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಆಯಾ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಪ್ರಾಣಿ ಬಲಿಯಾಗ್ತದೆ ಆ ಪ್ರಾಣಿ ಬಲಿಯನ್ನು ತಡೀತಕ್ಕಂತಹ ವ್ಯವಸ್ಥಿತವಾದ ಪರಿಣಾಮಕಾರಿಯಾದ ಕ್ರಮಗಳನ್ನು ಕೈಗೊಳ್ಳಬೇಕು. ಅದರಲ್ಲಿ ಮುಖ್ಯವಾಗಿ ಜನರ ಮನವೊಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಕೈಗೊಳ್ಳಬೇಕು, ಅವೇರ್ನೆಸ್ ಕ್ಯಾಂಪ್ಸ್ ಅಂತೇಳಿ. ಯಾಕೆಂದರೆ ಇದು ಶತಶತಮಾನಗಳಿಂದ ಅವ್ರಿಗೆ ಒಂದು ರೀತಿಯಲ್ಲಿ ಮೌಢ್ಯದ ಬಲೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಪ್ರಾಣಿ ಬಲಿ ಕೊಟ್ಟರೆ ನಮ್ಗೆ ಒಳ್ಳೇದಾಗ್ತದೆ, ಇಲ್ಲದಿದ್ದರೆ ನಮಗೇನೋ ತೊಂದರೆ ಆಗ್ತದೆ ಅಂತಕ್ಕಂಥ ಒಂದು ಮೌಢ್ಯ ಅವರಲ್ಲಿ ಮನೆ ಮಾಡಿರೋದ್ರಿಂದ ಕಾನೂನಿನ ಜೊತೆಗೆ ಅವರ ಮೌಢ್ಯವನ್ನು ಪರಿವರ್ತಿಸಿ ಅವರ ಮನಸ್ಸಿನ ಪರಿವರ್ತನೆ ಮಾಡಿ ದೇವಾಲಯಗಳು ವಧಾಲಯಗಳಾಗಬಾರ್ದು, ಜಾತ್ರಾ ಪರಿಸರಗಳು ಕಟುಕರ ಕೇರಿಗಳಾಗಬಾರ್ದು, ರಕ್ತ ಮೂಳೆ ಮಾಂಸಗಳ ಆಗರವಾಗಬಾರ್ದು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.
ಸ್ವಚ್ಛ ಸ್ವಸ್ಥ ದಿವ್ಯ ಪರಿಸರಗಳಿಂದ ಧಾರ್ಮಿಕ ಸ್ಥಳಗಳು ಕೂಡಿರಬೇಕು ಅನ್ನೋ ಒಂದು ಆಶಯದೊಂದಿಗೆ ಕರ್ನಾಟಕ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಜಾರಿಗೆ ತಂದಂತಹ ಕರ್ನಾಟಕ ಪ್ರಾಣಿ ಬಲಿಗಳ ಪ್ರತಿಬಂಧಕ ಅಧಿನಿಯಮ ಹಾಗೂ ಸಾವಿರದ ಒಂಬೈನೂರ ಅರವತ್ತ್ಮೂರರ ನಿಯಮಗಳು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರ ತಿದ್ದುಪಡಿ ಕಾಯ್ದೆ ಅನ್ವಯ ಇಡೀ ಕರ್ನಾಟಕದಲ್ಲಿ ಎಲ್ಲಿಯೂ ಯಾರು ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಪ್ರಾಣಿ ಬಲಿ ಮಾಡಬಾರದು, ಬೇಟೆ ಮಾಡಬಾರದು ಅಂತಕ್ಕಂಥ ಒಂದು ಕಾನೂನನ್ನು ಜಾರಿಗೆ ತಂತು. ಆ ಕಾನೂನಿನ ಪ್ರಕಾರ ಈ ಕರ್ನಾಟಕ ಸಂಪೂರ್ಣ ಪ್ರಾಣಿ ಬಲಿ ಮುಕ್ತ ರಾಜ್ಯ. ಅದು ಹಿಂದೂಗಳಿರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾವುದೇ ಧಾರ್ಮಿಕ ಸ್ಥಳಗಳು, ದೇವಾಲಯ, ಮಠ, ಮಂದಿರ್, ಮಸ್ಜಿದ್, ದರ್ಗಾ, ಉರಸ್ ಎಲ್ಲೂ ಕೂಡ ಯಾವುದೇ ಜೀವಹಿಂಸೆ ಆಗಬಾರ್ದು ಅಂತಕ್ಕಂಥ ಒಂದು ಕಟ್ಟುನಿಟ್ಟಿನ ಆ ಕಾನೂನನ್ನು ಜಾರಿಗೆ ತಂತು. ಈ ಕಾನೂನನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ, ಮುಖ್ಯ ಕಾರ್ಯದರ್ಶಿಗಳಿಗೆ, ಗೃಹ ಕಾರ್ಯದರ್ಶಿಗಳಿಗೆ ಮತ್ತು ಎಲ್ಲ ಜಿಲ್ಲೆಗಳ ಡಿ ಸಿ, ಎಸ್ ಪಿ ಅವರಿಗೆ ಹಾಗೂ ವಿಶೇಷವಾಗಿ ಜ್ಯೂರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಂಥ ಠಾಣಾಧಿಕಾರಿಗಳಿಗೆ ವಿಶೇಷವಾದ ಆದೇಶವನ್ನು ಹೊರಡಿಸಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಬೆಳಗ್ಗೆ bagalkot ಜಿಲ್ಲಾಡಳಿತ ಪ್ರಾಣಿ ಬಲಿ ತಡೆಯಲಿಕ್ಕೆ ಏನೇನು ಬೇಕು ಮುಂಜಾಗ್ರತಾ ಕ್ರಮಗಳನ್ನು ಮಾನನೀಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ, ಎಸ್ ಪಿ ಸಾಹೇಬರವರ ಮಾರ್ಗದರ್ಶನದಲ್ಲಿ, ಹುನಗುಂದದ ಡಿ ವೈ ಎಸ್ ಪಿ ಸಾಹೇಬರವರ ಮಾರ್ಗದರ್ಶನದಲ್ಲಿ ಇಲ್ಲಿ ತಹಸೀಲ್ದಾರ್, P C P I, P S S ಸಾಹೇಬರುಗಳು ಕ್ರಮ ಕೈಗೊಂಡಿದ್ದಾರೆ. ನಾವು ಅದ್ರ ಬಗ್ಗೆ ಏನಂತ ಡೀಟೇಲ್ ಅವ್ರು ಕೊಡ್ತಾರೆ, ಏನೇನು ಮಾಡಿದ್ದಾರೆ ಅಂತೇಳಿ. ನಾವು ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಮತ್ತು ಕರ್ನಾಟಕ ಸರ್ಕಾರದ ವತಿಯಿಂದ, ಜಿಲ್ಲಾಡಳಿತದ ವತಿಯಿಂದ ಜನರ ಮನ ಪರಿವರ್ತನೆಗಾಗಿ ಈ ಕ್ಷಣದಿಂದನೇ ಅಹಿಂಸಾ, ಪ್ರಾಣಿದಯ, ಆಧ್ಯಾತ್ಮ ಸಂದೇಶ ಯಾತ್ರೆಯನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಅಹಿಂಸಾ ಪ್ರಾಣಿದಯ ಆಧ್ಯಾತ್ಮ ಸಂದೇಶ ಯಾತ್ರೆಗೆ ನಮ್ಮ ತಹಸೀಲ್ದಾರ್ ಸಾಹೇಬರು ಇರಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣಗಳಿಂದ ಬೇರೆ ಕಾರ್ಯಕ್ರಮಕ್ಕೆ ಹೋಗಿರೋ ಕಾರಣಕ್ಕೋಸ್ಕರ ಇವತ್ತು ನಮ್ಮ ತಹಸೀಲ್ದಾರ್ ಆಫೀಸಿನ ಅಧಿಕಾರಿಗಳು ಬಂದಿದ್ದಾರೆ ಮತ್ತು ನಮ್ಮ ಪಿ ಎಸ್ ಐ ಸಾಹೇಬರು ಬಂದಿದ್ದಾರೆ, ನಮ್ಮ ಗುಳೇದಗುಡ್ಡದ ಸಾಹೇಬರು ಕೂಡ ಬಂದಿದ್ದಾರೆ. ಅವ್ರಿಗೆಲ್ಲ ಅನುಭವ ಆಗಿದೆ. ಈಗ ಅಲ್ಲಿ ಮಂಗಳಾದೇವಿ ಅಂತ ಜಾತ್ರೆ ದೊಡ್ಡ ಹೋರಾಟ ಅದು ಪ್ರಾಣಿ ಬಲಿ ತಡೆಯುವ ವಿಷಯದಲ್ಲಿ ಅಲ್ಲೆಲ್ಲ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಈ ಯಾತ್ರೆ ಪ್ರಾರಂಭವಾಗ್ತಾ ಇದೆ. ಅದರ ಒಂದು ಕ್ಲಾರಿಟಿಯನ್ನು ನಿಮಗೆ ಕೊಡ್ತೇವೆ. ನಾವು ಯಾವುದೇ ಮಾಂಸಾಹಾರಿಗಳ ವಿರುದ್ಧ ನಮ್ಮ ಹೋರಾಟವನ್ನು ನಾವು ಮಾಡ್ತಾ ಇಲ್ಲ. ವೆರಿ ಕ್ಲಿಯರ್ ಕಟ್ ಇದೆ. ಕೆಲವರು ಅಂದ್ರೆ ನಮ್ಗೆ ಮಾಂಸ ತಿನ್ನಕ್ಕೆ ಬಿಡಲ್ವಾ, ಇವ್ರು ಏನು ಗಲಾಟೆ ಅಂತ, ಅದು ಪ್ರಶ್ನೆನೇ ಇರ್ಲಿಲ್ಲ. ಮಾಂಸಾಹಾರದ ಪ್ರಶ್ನೆ ಇರ್ಲಿಲ್ಲ. ಎರಡನೇದು, ನಾವು ಯಾವುದೇ ಧಾರ್ಮಿಕ ಭಾವನೆಗಳ ವಿರುದ್ಧ, ಅವರ ಶ್ರದ್ಧೆಗಳ ವಿರುದ್ಧ ನಾವು ಪ್ರಶ್ನೆ ಮಾಡ್ತಾ ಇಲ್ಲ ಅಥವಾ ಕ್ವಶನ್ ಮಾಡ್ತಾ ಇಲ್ಲ. ಅಲ್ಲಿ ಇರೋದೇನೆಂದರೆ, ನೀವೇನೇ ಆಚರಣೆ ಮಾಡಿದ್ರು ಈ ರಾಜ್ಯದ, ಈ ದೇಶದ ಕಾನೂನಿನ ಚೌಕಟ್ಟಿನೊಳಗೆ, ಈ ದೇಶದ ನ್ಯಾಯಾಲಯಗಳ ಆದೇಶಗಳ ಚೌಕಟ್ಟಿನೊಳಗೆ ನೀವು ಹಬ್ಬಗಳನ್ನು ಮಾಡಿ, ಧಾರ್ಮಿಕ ಆಚರಣೆ ಮಾಡಿ ಅನ್ನುವತಕ್ಕಂಥ ಒಂದು ಜಾಗೃತಿಯನ್ನ ಈ ಹೊತ್ತು ನಾವು ಇಲ್ಲಿ ಮೂಡಿಸ್ತಾ ಇದ್ದೀವಿ. ಕಾನೂನು ಕೂಡ ಅದೇ ಹೇಳ್ತಾ ಇರೋದು, ನೀವು ಮಾಡಿ. ಆದರೆ ದೇವಾಲಯಗಳು, ಧಾರ್ಮಿಕ ಸ್ಥಳಗಳು, ಸಾಮುದಾಯಿಕ ಸ್ಥಳಗಳು, ಅಲ್ಲಿ ಎಲ್ಲ ಹೋಗಿ ಸಾವಿರಾರು ಪ್ರಾಣಿ ಕೊಲ್ಲೋದ್ರಿಂದ, ಬಲಿ ಕೊಡೋದ್ರಿಂದ ಒಂದು ರೀತಿಯಲ್ಲಿ ದೇವಾಲಯದ ಪಾವಿತ್ರ್ಯತೆ ನಾಶ ಆಗ್ತದೆ, ಧರ್ಮಕ್ಕೆ ಕಳಂಕ ಬರ್ತದೆ, ದೈವತ್ವಕ್ಕೆ ಅಪಚಾರ ಆಗುತ್ತೆ. ಯಾಕಂದ್ರೆ ಯಾವ ದೇವರು ಪ್ರಾಣಿಗಳನ್ನ ಕೊಡಿ, ರಕ್ತ ಕೊಡಿ ಅಂತ ಹೇಳೋದಿಲ್ಲ. ಸ್ವತಃ ಈ ಭಾಗದ ಮಹಾಗುರು ವಿಶ್ವಗುರು ಬಸವಣ್ಣವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ದಯವಿಲ್ಲದ ಧರ್ಮ ಅದಾವುದು, ದಯವೇ ಧರ್ಮದ ಮೂಲ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳುವುದರ ಜೊತೆಗೆ ಕುರಿ ಬೇಡ, ಮರಿ ಬೇಡ, ಬರಿದೆ ಪತ್ರೆ ಪುಷ್ಪ ಸಾಕು ಅಂತ ಎಷ್ಟು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಹಾಗಾಗಿ ದೇವರು ಮತ್ತು ಧರ್ಮದ ಹೆಸರಲ್ಲಿ ಭಕ್ತಾದಿಗಳು ಯಾವುದೇ ಪ್ರಾಣಿಗಳನ್ನ ಬಲಿ ಕೊಡಬಾರ್ದು, ಜೀವಹಿಂಸೆ ಮಾಡಬಾರ್ದು ಅನ್ನೋ ಒಂದು ಅಹಿಂಸಾ ಸಂದೇಶವನ್ನ ಈ ಹೊತ್ತು ನಾವು ತೆಗೆದುಕೊಂಡು ಗುಗ್ಗಲ್ಮರಿಗೆ ಹೋಗ್ತಾ ಇದ್ದೀವಿ. ಈಗ ಅಲ್ಲೆಲ್ಲ ಪ್ರಚಾರ ಮಾಡಿ ಇಡೀ ರಾತ್ರಿ ಎಲ್ಲ ನಾವು ಅಲ್ಲೇ ಕಾರ್ಯಕ್ರಮ ರೂಪಿಸಿ ಜನಗಳ ಪರಿವರ್ತನೆ ಮಾಡುವಂಥದ್ದು. ಹಾಗೆ ನಾಳೆವರೆಗೂ ಇದು ಕಂಟಿನ್ಯೂ ಆಗ್ತದೆ. ಇವತ್ತು ನಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಕೇವಲ ಇದೊಂದೇ ಅಲ್ಲ, ಈಗ ತಾನೇ ನಾನು ಕೊಪ್ಪಳ ಜಿಲ್ಲೆ ಮುಗಿಸ್ಕೊಂಡು ಬಂದೆ, ಅಲ್ಲಿ ಹುಲ್ಗೆ ಜಾತ್ರೆ, ಹುಲ್ಗೆಮ್ಮ ಜಾತ್ರೆ, ಅಲ್ಲಿ ಕೂಡ ಅವೇರ್ನೆಸ್ ಶುರುವಾಗಿದೆ. ಸ್ವತಃ ಡಿ ಸಿ ಅವರ ಎಸ್ ಪಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಗಿದೆ, ಎಕ್ಸಿಕ್ಯೂಟಿವ್ ಬಾಡಿ. ಅವೆಲ್ಲ ಪ್ರಾಣಿಗಳ ಬಲಿ ತಡೆಯೋಕ್ಕೆ ಎಲ್ಲ ವ್ಯವಸ್ಥೆ ಆಗಿದೆ. ಈಗ ಗದಗ ಜಿಲ್ಲೆ ನಿಮ್ಗೆ ಗೊತ್ತಿರ್ಬೋದು, ದಂಡಿನ ಮಾರಮ್ಮ ಅಂತ ಅಲ್ಲಿ ದೊಡ್ಡ ಜಾತ್ರೆ. ಸ್ವತಃ ಈಗ ಎಸ್ ಪಿ ನ್ಯಾಮಗೌಡ ಸರ್ ಬರ್ತಾ ಮಾತಾಡಿದ್ರು, ಸ್ವಾಮೀಜಿ ವಿಶೇಷವಾದ ಎಕ್ಸ್ಟ್ರಾ ಪೊಲೀಸ್ ಫೋರ್ಸ್ ಕಳಿಸಿದ್ದೀನಿ, ನಾವು ಪ್ರಯತ್ನ ಮಾಡ್ತೀವಿ ಅಂತ ಕೂಡ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಬೆಳಗಾವಿ ಬಾ ಬಾಗಲಕೋಟೆ ಜಿಲ್ಲೆ ಅಂತೂ ಡಿ ಸಿ ಎಸ್ ಪಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಖಂಡಿತ ಯಶಸ್ಸು ಮಾಡೋಣ ಅಂತ. ಆ ದಿಶೆಯಲ್ಲಿ ಮಾನನೀಯ ಸತೀಗೌಡ ಸಾಹೇಬ್ರವರು ಮತ್ತು ತಹಸೀಲ್ದಾರ್ ಸಾಹೇಬರು ಬಹಳ ಕೆಲಸ ಮಾಡಿದ್ದಾರೆ. ಆ ಎಲ್ಲ ವಿವರಣೆ ನಾವು ಕೊಡಬೇಕು ಅಂತ ಹೇಳಿ ಇವತ್ತಿನ ಅಹಿಂಸಾ ಪ್ರಾಣಿದಯ ಆಧ್ಯಾತ್ಮ ಸಂದೇಶ ಯಾತ್ರೆಗೆ, ಪ್ರಾಣಿ ಬಲಿತರ ಜಾಗೃತಿ ಯಾತ್ರೆಗೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ತಾ ಇದ್ದೀರಾ ಮತ್ತು ಇದರ ಮಾಧ್ಯಮದವರು ಬಹಳ ಸಹಕಾರ ಕೊಟ್ಟಿದ್ದೀರಿ. ನಿಮ್ಗೆ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಕರ್ನಾಟಕದಲ್ಲಿ ಸುಮಾರು ನಾನು ಮೂವತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಅವರಿಗೆ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ಪ್ರಾಣಿಗಳ ಬಲಿಯನ್ನ ಇವತ್ತು ಕರ್ನಾಟಕ ಸರ್ಕಾರ, ಪೊಲೀಸ್ ಇಲಾಖೆ ತಡೆ ಹಿಡಿದಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ.
ಇದು ಇಡೀ ರಾಷ್ಟ್ರದಲ್ಲೇ ಕರ್ನಾಟಕದ ಅಗ್ರಸ್ಥಾನದಲ್ಲಿದ್ದೀವಿ ಪ್ರಾಣಿ ಬಲಿ ತಡೆಯುವಲ್ಲಿ. ಹೌದು, ಕೆಲವು ಕಡೆ ಬಹಳ ಇದೆ. ಇವತ್ತು ಸಾ ಲಕ್ಷಗಟ್ಟಲೆ ಪ್ರಾಣಿಗಳ ಬಲಿ ಆಗುವಂಥದ್ದು ಇದೆ. ಅದೆಷ್ಟೋ ಕಂಟ್ರೋಲ್ ಆಗ್ತಾ ಆಗ್ತಾ ಬಂದಿದೆ, ಅದು ಇನ್ನೂ ಪೂರ್ಣ ಆಗಿಲ್ಲ. ಯಾಕಂದರೆ ಸರ್ಕಾರದ ಅಧೀನದಲ್ಲಿ ಸುಮಾರು ಮೂವತ್ತಾರು ಸಾವಿರ ದೇವಾಲಯಗಳಿದೆ, ಎಂಡೋಮೆಂಟ್ ಮಂದಿರ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ. ಇನ್ನು ಖಾಸಗಿಯಾಗಿ ಎರಡು ಲಕ್ಷಕ್ಕೂ ಹೆಚ್ಚು ದೇವಾಲಯಗಳೆಲ್ಲ ಇದ್ದಾವೆ. ಆ ದಿಶೆಯಲ್ಲಿ ಇನ್ನು ಹೆಚ್ಚಿನ ಪ್ರಯತ್ನ ನಾವು ಮಾಡೋದ್ರ ಮೂಲಕ ಜನಮಾನಸ ಪರಿವರ್ತನೆ ಮಾಡಿ ಕರ್ನಾಟಕವನ್ನು ಪ್ರಾಣಿ ಬಲಿ ಮುಕ್ತ ರಾಜ್ಯವನ್ನಾಗಿ ಮಾಡೋಣ ಅನ್ನೋ ಒಂದು ಆಶಯದೊಂದಿಗೆ ಈ ನಮ್ಮ ಕಾರ್ಯಕ್ಷೇತ್ರ ಕೇವಲ ಕರ್ನಾಟಕವಲ್ಲ, ಭಾರತವಷ್ಟೇ ಅಲ್ಲದೆ ನೇಪಾಳ ಮುಂತಾದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಕೂಡ ಈ ಪ್ರಾಣಿ ಬಲಿ ತಡೆ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಸಿಗ್ತಾ ಇದೆ.